ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 25-2-2024ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 30-3-98. ಸರ್ವಪ್ರಾಪ್ತಿಗಳ ಸ್ಮೃತಿಯನ್ನು ಇಮರ್ಜ್ ಮಾಡಿಕೊಂಡು ಅಚಲ ಸ್ಥಿತಿಯ ಅನುಭವ ಮಾಡಿ ಹಾಗೂ ಜೀವನ ಮುಕ್ತರಾಗಿ. ಇಂದು ಭಾಗ್ಯವಿದಾತ ತಂದೆ ತನ್ನ ವಿಶ್ವದ ಸರ್ವಶ್ರೇಷ್ಠ ಭಾಗ್ಯವಂತ ಮಕ್ಕಳನ್ನು ನೋಡ್ತಿದ್ದಾರೆ. ತಂದೆಯ ಮಹಿಮೆಯನ್ನು ಆತ್ಮಗಳು ಹಾಡ್ತಾರೆ, ಆದರೆ ನೀವು ಮಕ್ಕಳ ಮಹಿಮೆ ತಂದೆ ಸ್ವಯಂ ಹಾಡ್ತಾರೆ. ಈ ರೀತಿ ಎಂದಾದರೂ ಸ್ವಪ್ನದಲ್ಲಿಯೂ ಯೋಚಿಸಿದ್ದೀರಾ? ಇಷ್ಟು ಶ್ರೇಷ್ಠ ಭಾಗ್ಯ ನಮ್ಮದು ಮಾಡಲಾಗಿದೆ ಹಾಗೂ ಮಾಡಲಾಗಿತ್ತು, ಆಗಿ ಹೋಗಿದೆ. ಪ್ರಪಂಚದ ಜನರು ಹೇಳ್ತಾರೆ ಭಗವಂತ ನಮ್ಮನ್ನು ರಚಿಸಿದರು ಎಂದು. ಆದರೆ ಅವರಿಗೆ ಭಗವಂತನ ಪರಿಚಯವೂ ಇಲ್ಲ, ರಚನೆಯ ಪರಿಚಯವೂ ಇಲ್ಲ. ನೀವು ಪ್ರತಿಯೊಬ್ಬ ಭಾಗ್ಯವಂತ ಮಕ್ಕಳು ಅನುಭವ ಹಾಗೂ ನಶೆಯಿಂದ ಹೇಳ್ತೀರಿ, ನಾವು ಶಿವವಂಶಿ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಾಗಿದ್ದೇವೆ, ನಮಗೆ ತಿಳಿದಿದೆ ನಮ್ಮನ್ನು ಬಾಪ್ತಾದರವರು ಹೇಗೆ ರಚಿಸಿದ್ದಾರೆ ಎಂದು. ಭಲೆ ಚಿಕ್ಕ ಮಗುವಾಗಿರಲಿ ಅಥವಾ ಮುದುಕ ಪಾಂಡವರಾಗಿರಲಿ ಶಕ್ತಿಯರಾಗಿರಲಿ, ಯಾರಾದರೂ ನಿಮ್ಮ ತಂದೆ ಯಾರಾಗಿದ್ದಾರೆ ಎಂದು ಕೇಳಿದರೆ ಏನು ಹೇಳುವಿರಿ? ನಶೆಯಿಂದ ಹೇಳ್ತೀರಲ್ಲವೇ? ನಮ್ಮನ್ನು ಶಿವಬಾಬಾರವರು ಬ್ರಹ್ಮ ತಂದೆಯ ಮೂಲಕ ರಚಿಸಿದ್ದಾರೆ, ಆದ್ದರಿಂದ ನಾವು ಭಗವಂತನ ಮಕ್ಕಳಾಗಿದ್ದೇವೆ, ಭಗವಂತನೊಂದಿಗೆ ಡೈರೆಕ್ಟ್ ಮಿಲನ ಮಾಡ್ತೇವೆ. ಪರಮಾತ್ಮ ಅಥವಾ ಭಗವಂತ ಕೇವಲ ನಮ್ಮ ತಂದೆಯಲ್ಲ, ಆದರೆ ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಹಾಗೂ ಸದ್ಗುರುವೂ ಆಗಿದ್ದಾರೆ. ಎಲ್ಲರಿಗೂ ಈ ನಶೆ ಇದೆಯೇ? ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯಿರಿ. ಈಗ ಈ ವ್ಯಾಯಾಮವನ್ನು ಮುದುಕರಿಗೂ ಕಲಿಸಿಕೊಡಬೇಕಾಗಿದೆ. ಮಕ್ಕಳ ಖುಷಿಯನ್ನು ನೋಡಿ ಬಾಪ್ತಾದರವರು ಸಹ ಖುಷಿಯಲ್ಲಿ ತೂಗುತ್ತಿದ್ದಾರೆ ಹಾಗೂ ಸದಾ ಹೇಳ್ತಾರೆ, ವಾಹ್ ನನ್ನ ಪ್ರತಿಯೊಂದು ಶ್ರೇಷ್ಠ ಭಾಗ್ಯವಾನ್ ವಿಶೇಷ ಆತ್ಮಗಳೇ, ತಂದೆಯ ರೂಪದಲ್ಲಿ ಪರಮಾತ್ಮ ಪಾಲನೆಯ ಅನುಭವ ಮಾಡುತ್ತಿರುವಿರಿ. ಈ ಪರಮಾತ್ಮ ಪಾಲನೆ ಇಡೀ ಕಲ್ಪದಲ್ಲಿ ಕೇವಲ ಈ ಬ್ರಾಹ್ಮಣ ಜನ್ಮದಲ್ಲಿಯೇ ನೀವು ಮಕ್ಕಳಿಗೆ ಪ್ರಾಪ್ತಿಯಾಗ್ತದೆ. ಯಾವ ಪರಮಾತ್ಮ ಪಾಲನೆಯಲ್ಲಿ ಆತ್ಮನಿಗೆ ಸರ್ವಪ್ರಾಪ್ತಿ ಸ್ವರೂಪದ ಅನುಭವವಾಗ್ತದೆ. ಪರಮಾತ್ಮ ಪ್ರೀತಿ ಸರ್ವ ಸಂಬಂಧಗಳ ಅನುಭವ ಮಾಡಿಸ್ತದೆ. ಪರಮಾತ್ಮ ಪ್ರೀತಿ ತನ್ನ ದೇಹಭಾನವನ್ನು ಮರೆಸ್ತದೆ. ಜೊತೆ ಜೊತೆ ಅನೇಕ ವ್ಯರ್ಥಗಳೊಂದಿಗೆ ಪ್ರೀತಿಯನ್ನು ಮರೆಸ್ತದೆ. ಇಂತಹ ಪರಮಾತ್ಮ ಪ್ರೀತಿ ಪರಮಾತ್ಮ ಪಾಲನೆಯಲ್ಲಿ ಬೆಳೆಯುವಂತಹ ಭಾಗ್ಯವಂತ ಆತ್ಮಗಳಾಗಿರುವಿರಿ. ನೀವು ಆತ್ಮಗಳು ಎಷ್ಟು ಭಾಗ್ಯವಂತರಾಗಿರುವಿರಿ. ಸ್ವಯಂ ತಂದೆ ತನ್ನ ವತನವನ್ನು ಬಿಟ್ಟು ನೀವು ಗಾಡ್ಲಿ ಸ್ಟೂಡೆಂಟ್ಗಳನ್ನು ಓದಿಸಲು ಬರುತ್ತಾರೆ. ಇಂತಹ ಶಿಕ್ಷಕನನ್ನು ನೋಡಿದ್ದೀರಾ? ಯಾರು ಪ್ರತಿದಿನ ಮುಂಜಾನೆ ದೂರ ದೇಶದಿಂದ ಓದಿಸಲು ಬರ್ತಾರೆ? ಇಂತಹ ಶಿಕ್ಷಕನನ್ನು ಎಂದಾದರೂ ನೋಡಿದ್ದೀರಾ? ಆದರೆ ನೀವು ಮಕ್ಕಳಿಗಾಗಿ ತಂದೆ ಶಿಕ್ಷಕರಾಗಿ ನಿಮ್ಮ ಬಳಿ ಓದಿಸಲು ಬರ್ತಾರೆ. ಹಾಗೂ ಎಷ್ಟು ಸಹಜವಾಗಿ ಓದಿಸ್ತಾರೆ. ಎರಡು ಶಬ್ದಗಳ ವಿದ್ಯೆಯಾಗಿದೆ, ನೀವು ಹಾಗೂ ತಂದೆ. ಇದೇ ಎರಡು ಶಬ್ದಗಳಲ್ಲಿ ಚಕ್ರವಾಗಿರಲಿ, ಡ್ರಾಮಾ ಆಗಿರಲಿ, ಕಲ್ಪವೃಕ್ಷವಾಗಿರಲಿ, ಎಲ್ಲ ಜ್ಞಾನ ಸಮಾವೇಶವಾಗಿದೆ. ಬೇರೆ ವಿದ್ಯೆಗಳಲ್ಲಿ ಬುದ್ಧಿಯ ಮೇಲೆ ಎಷ್ಟು ಹೊರೆ ಬೀಳ್ತದೆ ಹಾಗೂ ತಂದೆಯ ವಿದ್ಯೆಯಿಂದ ಬುದ್ಧಿ ಹಗುರವಾಗಿ ಹೋಗ್ತದೆ. ಹಗುರತೆಯ ಚಿಹ್ನೆಯಾಗಿದೆ ಮೇಲೆ ಹಾರುವುದು. ಹಗುರವಾದ ವಸ್ತು ಸ್ವತಃವಾಗಿ ಮೇಲಿರ್ತದೆ. ಹಾಗಾದರೆ ಈ ವಿದ್ಯೆಯಿಂದ ಮನಸ್ಸು ಬುದ್ಧಿ ಹಾರುವ ಕಲೆಯ ಅನುಭವ ಮಾಡ್ತದೆ. ಹಾಗಾದರೆ ಬುದ್ಧಿ ಹಗುರವಾಯಿತಲ್ಲವೇ? ಮೂರು ಲೋಕದ ಜ್ಞಾನ ಸಿಗುತ್ತದೆ. ಹಾಗಾದರೆ ಇಂತಹ ವಿದ್ಯೆ ಇಡೀ ಕಲ್ಪದಲ್ಲಿ ಯಾರಾದರೂ ಓದಿದ್ದೀರಾ? ಯಾರಾದರೂ ಈ ರೀತಿ ಓದಿಸುವವರು ಸಿಕ್ಕಿದ್ದಾರೆಯೇ? ಹಾಗಾದರೆ ಭಾಗ್ಯವಾಗಿದೆ. ನಂತರ ಸದ್ಗುರುವಿನ ಮುಖಾಂತರ ಇಂತಹ ಶ್ರೀಮತ ಸಿಗ್ತದೆ, ಯಾವುದು ಸದಾಕಾಲಕ್ಕಾಗಿ ಏನು ಮಾಡಲಿ, ಹೇಗೆ ನಡೆಯಲಿ, ಈ ರೀತಿ ಮಾಡಲೇ ಅಥವಾ ಬೇಡವೇ, ಏನಾಗುವುದು, ಇಂತಹ ಎಲ್ಲ ಪ್ರಶ್ನೆಗಳು ಸಮಾಪ್ತಿಯಾಗ್ತದೆ. ಏನು ಮಾಡಲಿ, ಹೇಗೆ ಮಾಡಲಿ, ಹೀಗೆ ಮಾಡಲೇ ಅಥವಾ ಹಾಗೆ ಮಾಡಲೇ, ಈ ಎಲ್ಲ ಶಬ್ದಗಳ ಒಂದೇ ಶಬ್ದದಲ್ಲಿ ಉತ್ತರವಾಗಿದೆ, ತಂದೆಯನ್ನು ಅನುಕರಣೆ ಮಾಡಿ. ಸಾಕಾರ ಕರ್ಮದಲ್ಲಿ ಬ್ರಹ್ಮ ತಂದೆಯನ್ನು, ನಿರಾಕಾರಿ ಸ್ಥಿತಿಯಲ್ಲಿ ಅಶರೀರಿ ಆಗೋದರಲ್ಲಿ ಶಿವ ತಂದೆಯನ್ನು ಅನುಕರಿಸಿ. ಇಬ್ಬರೂ ತಂದೆ ಹಾಗೂ ಅಣ್ಣನನ್ನು ಅನುಕರಿಸುವುದು ಅರ್ಥಾತ್ ಪ್ರಶ್ನಾರ್ಥಕ ಚಿಹ್ನೆ ಸಮಾಪ್ತಿಯಾಗುವುದು. ಶ್ರೀಮತದ ಮೇಲೆ ನಡೆಯುವುದು ಇದು ಕಷ್ಟ ಎನಿಸುತ್ತದೆ. ಕೇಳುವ ಅವಶ್ಯಕತೆ ಬರುತ್ತದೆಯೇ? ಕಾಪಿ ಮಾಡಬೇಕು, ತಮ್ಮ ಬುದ್ಧಿಯನ್ನು ನಡೆಸಬಾರದು. ತಂದೆಯ ಸಮಾನ ಆಗುವುದು ಎಂದರೆ ಫಾಲೋ ಫಾದರ್ ಮಾಡುವುದು ಕಷ್ಟವಾಗಿದೆಯೋ ಅಥವಾ ಸಹಜವಾಗಿದೆಯೇ? ಸಹಜವಾಗಿದೆಯಲ್ಲವೇ? 30 ವರ್ಷದವರು ಕೈ ಎತ್ತಿ. ಒಳ್ಳೆಯದು. 30 ವರ್ಷದಲ್ಲಿ ಪರಿಶ್ರಮ ಎನಿಸಿತೆ ಅಥವಾ ಸಹಜವಾಗಿದೆಯೇ? ಈಗ ನೋಡಿ, 3 ವರ್ಷದವರೆಗೂ ಸಹಜ ಎನಿಸ್ತದೆ ಎಂದರೆ ಯಾರು ನಂತರ ಬಂದಿದ್ದೀರಿ ಅವರಿಗೆ ಪರಿಶ್ರಮ ಎನಿಸುತ್ತದೆಯೇ ಅಥವಾ ಸಹಜವಾಗಿದೆಯೇ? ಸಹಜ ಅಲ್ಲವೇ?
ಶೆಕೆಯ ಕಾರಣ ಎಲ್ಲರ ಕೈಯಲ್ಲಿ ಬಣ್ಣ ಬಣ್ಣದ ಫ್ಯಾನುಗಳಿವೆ, ಯಾವುದನ್ನು ಎಲ್ಲರೂ ಬೀಸಿಕೊಳ್ಳುತ್ತಿದ್ದಾರೆ. ಒಳ್ಳೆಯದು, ಫ್ಯಾನುಗಳು ಹೊಳಪು ಚೆನ್ನಾಗಿ ಅನಿಸ್ತಿದೆ, ಒಳ್ಳೆಯ ದೃಶ್ಯವಾಗಿದೆ. ನವೀನತೆ ಇರಬೇಕಲ್ಲವೇ? ಈ ಗ್ರೂಪಿನವರದ್ದು ಇದು ಸಹ ಒಂದು ನವೀನತೆಯಾಗಿದೆ. ಇದು ಸಹ ಟಿವಿಯಲ್ಲಿ ಬಂದು ಬಿಟ್ಟಿತ್ತು. ಒಳ್ಳೆಯದು, ಎಲ್ಲರೂ ಓಡೋಡಿ ಬಂದು ತಲುಪಿದ್ದೀರಿ. ಬಾಪ್ದಾದಾರವರು ಸಹ ಸ್ನೇಹದ ಶುಭಾಶಯಗಳು ಕೊಡ್ತಾರೆ. ನೋಡಿ, ಬೇರೆ ಯಾರೆಲ್ಲ ಹದ್ದಿನ ಗುರುಗಳಿರ್ತಾರೆ, ಎಷ್ಟು ವರದಾನವನ್ನು ಕೊಡ್ತಾರೆ. 1 ಅಥವಾ 10 ಜಾಸ್ತಿ ಕೊಡೋದಿಲ್ಲ. ಆದರೆ ನಿಮಗೆ ಸದ್ಗುರುವಿನ ಮುಖಾಂತರ ಪ್ರತಿದಿನ ವರದಾನ ಸಿಗ್ತದೆ. ಇಂತಹ ಗುರುವನ್ನೇ ಎಂದಾದರೂ ನೋಡಿದ್ದೀರಾ? ನೋಡಿಲ್ಲಲ್ಲವೇ? ನೀವೇ ನೋಡಿದ್ದೀರಿ ಹಾಗೂ ಕಲ್ಪ ಕಲ್ಪ ನೋಡಿದ್ದೀರಿ. ಹಾಗಾದರೆ ಸದಾ ತಮ್ಮ ಭಾಗ್ಯದ ಪ್ರಾಪ್ತಿಗಳನ್ನು ಸಮ್ಮುಖದಲ್ಲಿಟ್ಟುಕೊಳ್ಳಿ. ಕೇವಲ ಬುದ್ಧಿಯಲ್ಲಿ ಮರ್ಜಾಗಿಟ್ಟುಕೊಳ್ಳಬೇಡಿ. ಯಾವಾಗ ಪ್ರಾಪ್ತಿಗಳ ಪಟ್ಟಿ ಎಮರ್ಜ್ ಆಗ್ತದೆ, ಆಗ ಯಾವುದೇ ಪ್ರಕಾರದ ವಿಘ್ನ ದಾಳಿ ಮಾಡೋದಿಲ್ಲ. ಅದು ಮರ್ಜಾಗಿ ಹೋಗ್ತದೆ ಹಾಗೂ ಪ್ರಾಪ್ತಿಗಳು ಎಮರ್ಜ್ ರೂಪದಲ್ಲಿ ಇರ್ತದೆ. ಬಾಪ್ದಾದ ಯಾವಾಗ ಕೇಳ್ತಾರೆ, ಇಂದು ಯಾವುದೇ ಕಾರಣದಿಂದ ಕೆಲವು ಮಕ್ಕಳು ಪರಿಶ್ರಮ ಪಡ್ತಾರೆ, ಯುದ್ಧ ಮಾಡ್ತಾರೆ, ಯೋಗ ಜೋಡಿಸಲು ಬಯಸ್ತಾರೆ, ಆದರೆ ಜೋಡಣೆ ಆಗೋದಿಲ್ಲ. ಆತ್ಮ ಅಭಿಮಾನಿಯ ಬದಲಾಗಿ ದೇಹಾಭಿಮಾನದಲ್ಲಿ ಬರ್ತಾರೆ ಎಂದರೆ ಬಾಪ್ತಾದರವರಿಗೆ ಇಷ್ಟವಾಗೋದಿಲ್ಲ. ಕಾರಣ ಏನಾಗಿದೆ? ತಮ್ಮ ಭಾಗ್ಯದ ಪ್ರಾಪ್ತಿಗಳು ಇಮರ್ಜಾಗಿ ಇರೋದಿಲ್ಲ, ಮರ್ಜಾಗಿರ್ತದೆ. ನಂತರ ಯಾರಾದರೂ ನೆನಪಿಗೆ ತರಿಸ್ತಾರೆ ಎಂದರೆ ಯೋಚಿಸಲು ಶುರು ಮಾಡ್ತಾರೆ, ನಾವಂತೂ ಈ ರೀತಿ ಇರಬೇಕಿತ್ತು. ಅದರಿಂದ ಬಹಳ ಸಹಜ ಪುರುಷಾರ್ಥವಾಗಿದೆ, ಪ್ರಾಪ್ತಿಗಳನ್ನು ಎಮರ್ಜಾಗಿ ಇಟ್ಟುಕೊಳ್ಳಿ. ಎಂದಿನಿಂದ ಬ್ರಾಹ್ಮಣರಾದಿರಿ ಅಂದಿನಿಂದ ತಮ್ಮ ಭಾಗ್ಯವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಿ. ಏರುಪೇರಿನಲ್ಲಿ ಬರಬೇಡಿ, ಅರ್ಜುನರಾಗಿರಿ. ಏಕೆಂದರೆ ಇಲ್ಲಿ ಅಬುವಿನಲ್ಲಿ ನೆನಪಾರ್ಥ ಏನಿದೆ? ಅಚಲ್ಘರ್ ಇದೆಯೇ ಅಥವಾ ಹಲ್ಚಲ್ಘರ್ ಇದೆಯೇ? ಅಚಲ್ಘರ್ ಇದೆಯಲ್ಲವೇ? ಇದು ಯಾರ ನೆನಪಾರ್ಥವಾಗಿದೆ? ನಿಮ್ಮ ನೆನಪಾರ್ಥವಾಗಿದೆ ಅಲ್ಲವೇ? ಹಾಗಾದರೆ ಯಾವಾಗ ಯಾವುದೇ ಸೂಕ್ಷ್ಮ ಪುರುಷಾರ್ಥದ ಮಾರ್ಗ ಕಷ್ಟ ಎನಿಸಿದರೆ, ಬುದ್ಧಿ ಬಹಳ ಏರುಪೇರಿನಲ್ಲಿದ್ದರೆ ನಿಮ್ಮ ನೆನಪಾರ್ಥವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ. ಕೆಲವು ಬಾರಿ ಮಕ್ಕಳು ಜ್ಞಾನದ ಪಾಯಿಂಟುಗಳನ್ನು ಹೇಳ್ತಾರೆ, ನಾನು ಆತ್ಮನಾಗಿದ್ದೇನೆ, ಇದು ಡ್ರಾಮಾ ಆಗಿದೆ, ಇದಂತೂ ವಿಘ್ನವಾಗಿದೆ, ಇದಂತೂ ಸೈಡ್ ಸೀನ್ ಆಗಿದೆ, ಈ ರೀತಿ ಹೇಳುತ್ತಲೂ ಇರ್ತಾರೆ. ಹಾಗೂ ಏರುಪೇರಿನಲ್ಲಿಯೂ ಬರ್ತಾ ಇರ್ತಾರೆ. ಏರುಪೇರಿನಲ್ಲಿ ಬರ್ತಾ ಹೇಳ್ತಾ ಇರ್ತಾರೆ. ಯಾವಾಗ ಈ ರೀತಿ ಬುದ್ಧಿ ಏರುಪೇರಿನಲ್ಲಿ ಬರ್ತದೆ, ಆಗ ಅಚಲವಾಗಿರಲು ಸಾಧ್ಯವಿಲ್ಲ. ಮಧುಬನದ ಅಚಲ್ಘರ್ ನೆನಪಿಟ್ಟುಕೊಳ್ಳಿ. ಇದಂತೂ ಸ್ಥೂಲ ವಸ್ತುವಾಗಿದೆ ಅಲ್ಲವೇ? ಸೂಕ್ಷ್ಮವಂತೂ ಅಲ್ಲ, ಕಣ್ಣುಗಳಿಂದ ನೋಡುವಂತಹ ವಸ್ತುವಾಗಿದೆ. ನಮ್ಮ ನೆನಪಾರ್ಥ ಅಚಲ್ಘರ್ ಆಗಿದೆ, ಏರುಪೇರಿನ ಮನೆ ಅಲ್ಲ. ಏಕೆಂದರೆ ಬಾಪ್ದಾದರವರು ಈ ವರ್ಷವನ್ನು ಸರ್ವ ಮಕ್ಕಳ ಪ್ರತಿ ಮುಕ್ತಿ ವರ್ಷವನ್ನಾಗಿ ಆಚರಿಸಲು ಬಯಸ್ತಾರೆ.
ಕೈ ಎತ್ತಿಸಿದರೆ ಕೆಲವರು ಕೈ ಎತ್ತುವುದು, ಕೆಲವರು ಎತ್ತದೇ ಇರುವುದು, ಈ ರೀತಿ ಆಗದಿರಲಿ. ಎಲ್ಲರೂ ಖುಷಿ ಖುಷಿಯಿಂದ ಕೈಯಿಂದ ಚಪ್ಪಾಳೆಯನ್ನು ಹೊಡೆಯಿರಿ. ಈಗ ಚಪ್ಪಾಳೆ ಹೊಡೆದಿರಿ, ಒಳ್ಳೆಯದು. ಆದರೆ ಇದೇ ರೀತಿ ಬಾಪ್ದಾದರವರು ಈ ವರ್ಷದ ಸಮಾಪ್ತಿಯಲ್ಲಿ ಇಷ್ಟು ಜೋರಾಗಿ ಚಪ್ಪಾಳೆಯನ್ನು ಬಾರಿಸುತ್ತಿರುವುದನ್ನು ನೋಡಿದರು. ಈಗ ಚಪ್ಪಾಳೆಯನ್ನು ಹೊಡೆದಿರಿ, ಒಳ್ಳೆಯದು. ಆದರೆ ಆಗ ಕೂಡ ಹೊಡೆಯಬೇಕು. ಹೊಡೆಯುತ್ತೀರೇ? ನೋಡಿ, ಕೈಯಿಂದ ಚಪ್ಪಾಳೆಯನ್ನು ಹೊಡೆದು ಖುಷಿಪಡಿಸಿದಿರಿ. ಆದರೆ ಬಾಪ್ದಾದ ಹೊಸ ವರ್ಷದಲ್ಲಿ 18 ಜನವರಿಯ ದಿನದಂದು ವಿಶೇಷ ಬ್ರಹ್ಮ ತಂದೆಯ ಶರೀರದಿಂದ ಮುಕ್ತರಾಗುವ ದಿನವಾಗಿದೆ. ಹಾಗಾದರೆ 18 ಜನವರಿಯಂದು ಬಾಪ್ದಾದ ಮತ್ತೆ ಕೈ ಎತ್ತಿಸುತ್ತೇವೆ. ಮುಕ್ತಿ ವರ್ಷವನ್ನು ಆಚರಿಸಿದಿರೇ ಅಥವಾ ಕೇವಲ ಯೋಚಿಸಿದಿರೇ? ಆಚರಿಸಬೇಕು. ಆಚರಿಸಬೇಕು ಎಂದು ಯೋಚಿಸುವುದರಲ್ಲಿ ಉಳಿದುಕೊಂಡಿಲ್ಲ ತಾನೆ? ಸ್ವರೂಪದಲ್ಲಿ ತೆಗೆದುಕೊಂಡು ಬಂದಿದ್ದೀರಾ ಅಥವಾ ಯೋಚಿಸ್ತಾ ಯೋಚಿಸ್ತಾ ಕೊನೆಯಲ್ಲಿಯೂ ಸಹ ಯೋಚಿಸುತ್ತಲೇ ಉಳಿದುಕೊಂಡು ಬಿಟ್ಟಿರೇ? ಈ ಫಲಿತಾಂಶವನ್ನು ಬಾಪ್ದಾದರವರು ನೋಡಲು ಬಯಸ್ತಾರೆ. ತೋರಿಸ್ತೀರಾ? ಒಳ್ಳೆಯದು. ನೆನಪಿನಲ್ಲಿರುತ್ತದೆ ಅಲ್ಲವೇ? ಪ್ರಾಪ್ತಿಗಳನ್ನು ಸಮ್ಮುಖದಲ್ಲಿಟ್ಟುಕೊಳ್ಳಿ. ತಂದೆಯ ನೆನಪಿನ ಜೊತೆ ತಂದೆ ಏನೆಲ್ಲವನ್ನು ಕೊಟ್ಟಿದ್ದಾರೆ ಅದನ್ನು ಕೂಡ ಇಮರ್ಜ್ ಮಾಡಿಕೊಳ್ಳಿ. ಏನನ್ನಾಗಿ ಮಾಡಿದರು ಹಾಗೂ ಏನು ಸಿಕ್ಕಿತು? ಬಾಪ್ದಾದರವರು ಈ ವರ್ಷದ ನಂತರ ಪ್ರತಿ ಮಗುವನ್ನು ಜೀವನ್ಮುಕ್ತ ಸ್ಥಿತಿಯಲ್ಲಿ ನೋಡುವರು. ಭವಿಷ್ಯದಲ್ಲಿ ಜೀವನ ಮುಕ್ತರಾಗುವಿರಿ. ಆದರೆ ಜೀವನ ಮುಕ್ತಿಯ ಸಂಸ್ಕಾರ ಈಗಿನಿಂದಲೇ ಎಮರ್ಜ್ ಮಾಡಿಕೊಳ್ಳಿ. ಹಾಗೂ ನಿರಂತರ ಕರ್ಮಯೋಗಿ, ನಿರಂತರ ಸಹಯೋಗಿ, ನಿರಂತರ ಮುಕ್ತ ಆತ್ಮನ ಸಂಸ್ಕಾರವನ್ನು ಈಗಿನಿಂದಲೇ ಅನುಭವದಲ್ಲಿ ತಂದುಕೊಳ್ಳಿ. ಏಕೆ? ಬಾಪ್ದಾದರವರು ಮೊದಲು ಸಹ ಸೂಚನೆಯನ್ನು ಕೊಟ್ಟಿದ್ದರು, ಸಮಯದ ಪರಿವರ್ತನೆ ನೀವು ವಿಶ್ವ ಪರಿವರ್ತಕ ಆತ್ಮಗಳಿಗಾಗಿ ಪ್ರತೀಕ್ಷಿಸುತ್ತದೆ. ಪ್ರಕೃತಿ ನೀವು ಪ್ರಕೃತಿ ಪತಿ ಆತ್ಮಗಳಿಗೆ ವಿಜಯ ಹಾರವನ್ನು ತೆಗೆದುಕೊಂಡು ಆಹ್ವಾನ ಮಾಡುತ್ತಿದೆ. ಸಮಯ ವಿಜಯದ ಗಂಟೆಯನ್ನು ಬಾರಿಸುವುದಕ್ಕಾಗಿ ನೀವು ಭವಿಷ್ಯ ರಾಜ್ಯ ಅಧಿಕಾರಿ ಆತ್ಮರುಗಳನ್ನು ನೋಡುತ್ತಿದೆ. ಯಾವಾಗ ಗಂಟೆಯನ್ನು ಬಾರಿಸಲಿ ಎಂದು ಭಕ್ತಾತ್ಮರುಗಳು ಅವರು ಸದಾ ನೆನಪು ಮಾಡ್ತಿದ್ದಾರೆ. ಯಾವಾಗ ನಮ್ಮ ಪೂಜ್ಯ ದೇವಾತ್ಮರುಗಳು ನಮ್ಮ ಮೇಲೆ ಪ್ರಸನ್ನರಾಗಿ ನಮಗೆ ಮುಕ್ತಿಯ ವರದಾನವನ್ನು ಕೊಡ್ತಾರೆ ಎಂದು ದುಃಖಿ ಆತ್ಮಗಳು ಕರೀತಿದ್ದಾರೆ. ಯಾವಾಗ ದುಃಖಹರ್ತ ಸುಖಕರ್ತ ಆತ್ಮರುಗಳು ಪ್ರತ್ಯಕ್ಷರಾಗುವರು ಎಂದು. ಆದ್ದರಿಂದ ಇವರೆಲ್ಲರೂ ನಿಮಗಾಗಿ ಕಾಯುತ್ತಿದ್ದಾರೆ ಹಾಗೂ ಆಹ್ವಾನ ಮಾಡುತ್ತಿದ್ದಾರೆ. ಆದ್ದರಿಂದ ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಆತ್ಮಗಳೇ, ಈಗ ಇವರ ಪ್ರತೀಕ್ಷೆಯನ್ನು ಸಮಾಪ್ತಿ ಮಾಡಿ. ನಿಮಗಾಗಿ ಎಲ್ಲರೂ ನಿಂತುಕೊಂಡಿದ್ದಾರೆ. ನೀವು ಮುಕ್ತರಾಗಿದ್ದೀರಿ. ಆ ಸರ್ವ ಆತ್ಮರುಗಳು, ಪ್ರಕೃತಿ, ಭಕ್ತರು ಮುಕ್ತರಾಗಿ ಹೋಗ್ತಾರೆ. ಅಂದ ಮೇಲೆ ಮುಕ್ತರಾಗಿ ಮುಕ್ತಿಯ ದಾನ ಕೊಡುವಂತಹ ಮಾಸ್ಟರ್ ದಾತ ಆಗಿರಿ. ಈಗ ವಿಶ್ವ ಪರಿವರ್ತನೆಯ ಜವಾಬ್ದಾರಿಯ ಕಿರೀಟಧಾರಿ ಆತ್ಮಗಳಾಗಿ ಜವಾಬ್ದಾರರಾಗಿದ್ದೀರಲ್ಲವೇ?
ತಂದೆಯ ಜೊತೆ ಸಹಯೋಗಿಗಳಾಗಿದ್ದೀರಿ. ನಿಮಗೆ ದಯೆ ಬರುವುದಿಲ್ಲವೇ? ಹೃದಯದ ದುಃಖದ ಕೂಗು ಅನುಭವವಾಗುತ್ತಿಲ್ಲವೇ? ಹೇ ವಿಶ್ವ ಪರಿವರ್ತಕ ಆತ್ಮಗಳೇ, ಈಗ ತಮ್ಮ ಜವಾಬ್ದಾರಿಯ ಪಟ್ಟಾಭಿಷೇಕವನ್ನು ಆಚರಿಸಿಕೊಳ್ಳಿ. ಬಾಪ್ದಾದರವರು ಮೊದಲು ಸಹ ಹೇಳಿದ್ದರು, 100 ಹಿಮಾಲಯದಂತಹ ದೊಡ್ಡ ದೊಡ್ಡ ವಿಘ್ನಗಳು ಬಂದರೂ ಸಹ ನಾವು ಸರಿಯುವುದಿಲ್ಲ, ಸೋಲುವುದಿಲ್ಲ. ಪಟ್ಟಾಭಿಷೇಕ ಮುಕ್ತಿ ವರ್ಷವನ್ನು ಅವಶ್ಯವಾಗಿ ಆಚರಿಸುತ್ತೇವೆ. ಬಾಪ್ದಾದರವರು ಪ್ರತಿದಿನ ಚಾರ್ಟ್ ನೋಡುವರು. ಇಲ್ಲಿಂದ ಹೋದ ಮೇಲೆ ರೈಲಿನಲ್ಲಿಯೇ ಏನಾಗುವುದೋ ಗೊತ್ತಿಲ್ಲ. ಮನೆಗೆ ಹೋದ ಮೇಲೆ ಹಂಸಗಳು ಹಾಗೂ ಕೊಕ್ಕರೆಯ ಜಗಳ ಶುರುವಾಗಿ ಹೋಯಿತು, ಹೀಗಾಗಿ ಹೋಯಿತು, ಹೀಗಾಗಿ ಹೋಯಿತು ಎಂದು ಹೇಳಬೇಡಿ. ಇದನ್ನು ಕೇಳೋದಿಲ್ಲ. ನಿಮ್ಮ ಪತ್ರವನ್ನು ವೇಸ್ಟ್ ಪೇಪರ್ನ ಡಬ್ಬಿಯಲ್ಲಿ ಹಾಕುವರು, ಕೇಳೋದಿಲ್ಲ. ದೃಢ ಸಂಕಲ್ಪ ಮಾಡಿ ಆಗಲೇಬೇಕು. ಎಲ್ಲಿ ದೃಢತೆ ಇದೆ ಅಲ್ಲಿ ಸಫಲತೆ ಸಿಗದೇ ಇರುವುದು ಇದು ಅಸಾಧ್ಯವಾಗಿದೆ. ಹಾಗಾದರೆ ಎಲ್ಲರೂ ದೃಢ ಸಂಕಲ್ಪದವರು ಇದ್ದೀರಲ್ಲವೇ? ಶಿಕ್ಷಕಿಯರು ಕೈ ಎತ್ತಿ. ಶಿಕ್ಷಕಿಯರು ಬಹಳ ಜನ ಇದ್ದಾರೆ. ಎಲ್ಲ ಸೇವಾ ಕೇಂದ್ರಗಳನ್ನು ಖಾಲಿ ಮಾಡಿಕೊಂಡು ಬಂದಿದ್ದೀರಾ? ನೋಡಿ, ಒಂದು ಖುಷಿಯ ಸಮಾಚಾರ ಹೇಳ್ತೇವೆ. ಬಾಪ್ದಾದರವರು ನೋಡಿದರು, ಈಗಲೇ ನೋಡಿದರು, ಕೇಳಿ ಬಂದಿದೆ, ಸರ್ವ ಮಧುಬನದವರು ತಮ್ಮ ಪರಿವರ್ತನೆಯ ಲಕ್ಷಣವನ್ನು ಬಹಳ ಚೆನ್ನಾಗಿಟ್ಟುಕೊಂಡಿದ್ದಾರೆ. ಲಕ್ಷಣವನ್ನಂತೂ ನೋಡುತ್ತೇವೆ, ಆದರೆ ಲಕ್ಷ್ಯ ಬಹಳ ಚೆನ್ನಾಗಿಟ್ಟುಕೊಂಡಿದ್ದೀರಿ. ತಮ್ಮಲ್ಲಿ ಯಾವ ಅಂತರ ಬಂದಿದೆ ಅದನ್ನೂ ಸಹ ಬರೆದಿದ್ದೀರಿ. ಆದರೆ ಬಾಪ್ದಾದರವರಿಗೆ ಖುಷಿಯಿದೆ, ಅಂತರ ಬರಲು ಶುರುವಾಗಿದೆ, ಮುಂದೆಯೂ ಆಗ್ತಾ ಹೋಗ್ತದೆ. ಆದರೆ ಎಲ್ಲರೂ ತಮ್ಮ ದೃಢ ಸಂಕಲ್ಪದ ಉಮಂಗ ಉತ್ಸಾಹವನ್ನು ಚೆನ್ನಾಗಿ ತೋರಿಸಿದ್ದೀರಿ. ಈಗ ಹಾಳೆಯಲ್ಲಿ ಬರೆದಿದ್ದೀರಿ, ಆದರೆ ಹಾಳೆಯಲ್ಲಿಯೂ ಸಹ ಮೊದಲ ಹೆಜ್ಜೆ ಇರ್ತದೆ. ಬಾಪ್ದಾದರವರಿಗೆ ಖುಷಿಯಾಯಿತು. ಏಕೆ? ಇಡೀ ಪ್ರಪಂಚಕ್ಕಾಗಿ ಅರ್ಜುನ ಮಧುಬನ ನಿವಾಸಿಯಾಗಿದ್ದಾರೆ, ನಿಮಿತ್ತ ಮಧುಬನ ನಿವಾಸಿಯಾಗಿದ್ದಾರೆ. ಎರಡನೆಯ ನಂಬರ್ ದೇಶ ವಿದೇಶದ ನಿಮಿತ್ತ ಸೇವಾಧಾರಿ ಶಿಕ್ಷಕಿಯರು ಆಗಿದ್ದಾರೆ. ಹಾಗೂ ಸರ್ವ ಸಹಯೋಗಿ ಜೊತೆಗಾರರು, ಇಡೀ ಪರಿವಾರ ಬ್ರಾಹ್ಮಣ ಆತ್ಮಗಳಾಗಿದ್ದಾರೆ. ಮಧುಬನದ ನಕ್ಷೆ ಬಾಪ್ದಾದರವರು ನೋಡಿದರೆ ಬದಲಾಗಿರುವಂತೆ ಕಾಣಿಸಬೇಕು. ಮಧುಬನದವರು ಕಡಿಮೆ ಬಂದಿದ್ದಾರೆ ಎನಿಸುತ್ತದೆ. ಕೆಲವರಂತೂ ಬರೆಯಲೇ ಇಲ್ಲ. ಮುಂದೆ ಕುಳಿತಿರುವವರು ಕಡಿಮೆ ಬರೆದಿದ್ದಾರೆ, ಬಹಳ ವ್ಯಸ್ತರಾಗಿರಬಹುದು. ಆದರೆ ಯಾವಾಗ ಕೆಲಸವಿರ್ತದೆ ಆಗ ಬರೆಯುವುದರಿಂದಲೂ ಸಹ ಅಂಕಗಳು ಜಮಾ ಆಗ್ತವೆ. ಒಂದು ವೇಳೆ ಬರೆಯುವುದಿಲ್ಲ ಎಂದರೆ ಮಾರ್ಕ್ಸ್ ಕಡಿಮೆಯಾಗಿ ಹೋಗ್ತವೆ, ಹಾನಿ ಮಾಡ್ತದೆ. ಏನೆಲ್ಲ ನಿರ್ದೇಶನಗಳು ಸಿಗುತ್ತವೆಯೋ ನಿರ್ದೇಶನಗಳು ತಂದೆಯ ಮೂಲಕ ಸಿಗ್ತದೆ. ಭಲೆ ನಿಮಿತ್ತಾತ್ಮಗಳು ದಾದಿಯರ ಮೂಲಕ ಸಿಗ್ತದೆ. ಅವುಗಳಿಗೆ ಗೌರವ ಕೊಡುವುದು ಅತಿ ಅವಶ್ಯಕವಾಗಿದೆ. ಇದರಲ್ಲಿ ನೆಪ ಹೇಳಬಾರದು ಹಾಗೂ ಹುಡುಗಾಟಿಕೆ ಮಾಡಬಾರದು. ಮುಂದೆ ಬರುವ ಸಮಯಕ್ಕಾಗಿ ಬಾಪ್ದಾದರವರು ಈಗಲೇ ತಿಳಿಸ್ತಿದ್ದಾರೆ, ಅಂಕಗಳು ಜಮಾ ಆಗಿಲ್ಲ. ಆದ್ದರಿಂದ ಇದಕ್ಕೆ ಮಹತ್ವವನ್ನು ಕೊಡುವುದು ಎಂದರೆ ಮಹಾನಾಗುವುದು. ಹಗುರವಾದ ಮಾತನ್ನು ಆಡಬೇಡಿ. ಮಕ್ಕಳು ಬಹಳ ಚತುರರಾಗಿದ್ದಾರೆ. ಹೇಳ್ತಾರೆ, ಬಾಪ್ದಾದರವರಂತೂ ತಿಳಿದಿದ್ದಾರೆ. ಹೌದು, ತಿಳಿದಿದ್ದಾರೆ. ಆದರೂ ಏಕೆ ಹೇಳಬೇಕು?
ತಿಳಿದುಕೊಂಡಿದ್ದರೂ ಹೇಳಬೇಕೆ? ಈ ರೀತಿ ಬಿಡಿಸಿಕೊಳ್ಳಬಾರದು. ಬಹಳ ಇಂತಹ ಕಾರ್ಯಗಳಿಗೆ ಚಿಕ್ಕ ಚಿಕ್ಕವರಿಗೆ ಆಯಿತು ಎಂದು ಹೇಳುವುದರ ಪಕ್ಕಾ ಅಂಕಗಳು ಜಮಾ ಆಗ್ತದೆ. ಹಾಜಿ ಎಂದು ಹೇಳಬೇಕು. ಕೆಲವರು ಇಂತಹ ವಿದ್ಯಾರ್ಥಿಗಳಿದ್ದಾರೆ ಯಾರು ಯಾವುದೇ ಹಿಂದಿನ ಸಂಸ್ಕಾರಗಳ ವಶ ಬಹಳ ಒಳ್ಳೆಯ ಉಮಂಗ ಉತ್ಸಾಹದಲ್ಲಿ ಮುಂದುವರಿಯುತ್ತಾರೆ. ಆದರೆ ಯಾವುದಾದರೂ ಒಂದು ಮಧುರವಾದ ದಾರ, ಬಹಳ ಸೂಕ್ಷ್ಮ ದಾರ ಅವರನ್ನು ಮುಂದುವರೆಯಲು ಬಿಡುವುದಿಲ್ಲ. ಅವರೂ ಸಹ ತಿಳಿತಾರೆ ಇದು ಸೂಕ್ಷ್ಮವಾದ ದಾರ ಉಳಿದುಕೊಂಡಿದೆ ಎಂದು. ಆದರೆ ಆದರೆ ಎಂದು ಹೇಳ್ತಾರೆ. ಆದರೆ ಇಂತಹ ಪುರುಷಾರ್ಥಿಗಳಿದ್ದಾರೆ ಯಾರು ಚಿಕ್ಕ ಚಿಕ್ಕ ಸಾಧಾರಣ ಮಾತುಗಳಲ್ಲಿ ಆಯಿತು ಎಂದು ಹೇಳಿ ಅಂಕಗಳನ್ನು ಪಡೆದುಕೊಳ್ತಾರೆ. ಈ ರೀತಿ ಸ್ವಲ್ಪ ಸ್ವಲ್ಪ ಅಂಕಗಳನ್ನು ಒಟ್ಟುಗೂಡಿಸುತ್ತಾ ಅವರು ಮುಂದುವರೆದು ಬಿಡಬಹುದು. ಬಾಪ್ದಾದಾರವರ ಬಳಿ ಇಂಥವರೂ ಸಹ ಉದಾಹರಣೆಯ ರೂಪದಲ್ಲಿ ಇದ್ದಾರೆ. ಆದ್ದರಿಂದ ಸಹಜ ವಿಧಿಯಾಗಿದೆ ಚಿಕ್ಕ ಚಿಕ್ಕ ಮಾತಿಗೆ ಆಯಿತು ಎಂದು ಹೇಳಿ ಅಂಕಗಳನ್ನು ಜಮಾ ಮಾಡ್ತಾ ಹೋಗಿ, ಕಟ್ ಮಾಡಬೇಡಿ, ಜಮಾ ಮಾಡಿ. ಬಾಪ್ದಾದಾರವರು ನೋಡಿದರು ಬಹುಮತವಾಗಿ ಮಕ್ಕಳು ತಮ್ಮ ಉಮಂಗ ಉತ್ಸಾಹವನ್ನು ಚೆನ್ನಾಗಿ ತೋರಿಸಿದ್ದಾರೆ. ಆದ್ದರಿಂದ ದೃಢ ಸಂಕಲ್ಪಕ್ಕಾಗಿ ವಿಶೇಷ ಮಧುಬನ ನಿವಾಸಿ ಮಕ್ಕಳಿಗೆ ಬಾಪ್ದಾದಾರವರು ಆಯಿತು ಪ್ರಭು ಎಂದು ಹೇಳಿದ್ದಕ್ಕಾಗಿ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ, ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ, ಲಕ್ಷ ಲಕ್ಷದಷ್ಟು ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ. ಏಕೆ? ಬಾಪ್ದಾದಾರವರ ಸ್ವರೂಪವನ್ನು ಪ್ರತ್ಯಕ್ಷ ಮಾಡುವಂತಹ ಗಾಜಿನ ಅರಮನೆ ಮಧುಬನವಾಗಿದೆ. ಒಂದು ಮಾತಿನ ಖುಷಿಯಂತೂ ಇದೆ. ಈಗ ಕಾಗದದಲ್ಲಿ ಬರೆದಿರುವುದನ್ನು ಕರ್ಮದಲ್ಲಿ ತರಲೇಬೇಕು. ಸರಿಯೇ? ಒಳ್ಳೆಯದು, ಶುಭಾಶಯಗಳು. ಈಗ ಒಂದು ವೇಳೆ ನಿಮ್ಮೆಲ್ಲರಿಗೂ ಇದ್ದಕ್ಕಿದ್ದಂತೆ ಈಗ ಅಶರೀರಿಯಾಗಿರಿ ಎಂದು ನಿರ್ದೇಶನ ಕೊಟ್ಟರೆ ಆಗಲು ಸಾಧ್ಯವೇ? ಅಥವಾ ಏರುಪೇರಿನಲ್ಲಿ ಬರುತ್ತೀರಾ? ಏಕೆ? ಅಂತಿಮ ಸಮಯದಲ್ಲಿ ಈ ಅಭ್ಯಾಸವೇ ಪಾಸ್ ವಿತ್ ಹಾನರ್ ಮಾಡುವುದು. ಈಗ ಬಾಪ್ದಾದಾರವರು ಹೇಳ್ತಾರೆ, ಒಂದು ಸೆಕೆಂಡಿನಲ್ಲಿ ಎಲ್ಲ ಮಾತುಗಳನ್ನು ಬದಿಗೆ ಸರಿಸಿ ಅಶರೀರಿ ಭವ ಡ್ರಿಲ್ ಮಾಡಿ. ಒಳ್ಳೆಯದು. ನಾಲ್ಕಾರು ಕಡೆಯ ಅತಿ ಶ್ರೇಷ್ಠ ಭಾಗ್ಯವಂತ ಪರಮಾತ್ಮ ಪಾಲನೆಯ ಅಧಿಕಾರಿ ಆತ್ಮಗಳಿಗೆ, ಪರಮಾತ್ಮ ವಿದ್ಯೆಯ ಅಧಿಕಾರಿ, ಪರಮಾತ್ಮ ಸದ್ಗುರುವಿನ ವರದಾನಗಳ ಅಧಿಕಾರಿ, ಸದಾ ದೃಢತೆಯ ಮೂಲಕ ಸಫಲತೆಯ ಅಧಿಕಾರಿ, ಸದಾ ಅಖಂಡ ಯೋಗಿ, ಅಚಲ ಯೋಗಿ, ಸದಾ ವಿಶ್ವ ಪರಿವರ್ತನೆಯ ಜವಾಬ್ದಾರಿ ಹಾಗೂ ಕಿರೀಟಧಾರಿ, ಸದಾ ಸರ್ವ ಪ್ರಾಪ್ತಿಗಳನ್ನು ಇಮರ್ಜ್ ರೂಪದಲ್ಲಿ ಅನುಭವ ಮಾಡುವಂತಹ ಇಂತಹ ವಿಶೇಷ ಆತ್ಮಗಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಈಗ ಮುಕ್ತಿ ವರ್ಷದಲ್ಲಿ ನಂಬರ್ 1 ಮಧುಬನ ನಿವಾಸಿ, ಸರಿಯೇ? ಆಗಲು ಸಾಧ್ಯವೇ ಅಥವಾ ಕಷ್ಟ ಎನಿಸುತ್ತದೆ? ಹಾಗಾದರೆ ಬಾಪ್ದಾದಾರವರು ಮಧುಬನದವರಿಗೂ ಸಹ ಚಿನ್ನದ ಬ್ಯಾಡ್ಜ್ ಕೊಡುವರು. ಮಧುಬನದವರಿಗೆ ಬ್ಯಾಡ್ಜ್ ಕೊಡಬೇಕು ಮತ್ತು ಎಲ್ಲರಿಗೂ ಕೊಟ್ಟಿದ್ದೇವೆ. ಮಧುಬನದವರಿಗೆ ಮುಕ್ತಿ ವರ್ಷದ ಬಹುಮಾನವನ್ನು ಕೊಡೋಣ. ಒಳ್ಳೆಯದು, ನಿಮ್ಮೆಲ್ಲರಿಗೂ ಬ್ಯಾಡ್ಜ್ ಕೊಡ್ತೇವೆ.
ಒಳ್ಳೆಯದು. ವರದಾನ. ಬ್ರಾಹ್ಮಣ ಜೀವನದಲ್ಲಿ ಒಬ್ಬ ತಂದೆಯನ್ನು ತಮ್ಮ ಸಂಸಾರವನ್ನಾಗಿ ಮಾಡಿಕೊಳ್ಳುವಂತಹ ಸ್ವತಃ ಹಾಗೂ ಸಹಜ ಯೋಗಿ ಭವ. ಬ್ರಾಹ್ಮಣ ಜೀವನದಲ್ಲಿ ಎಲ್ಲ ಮಕ್ಕಳ ಪ್ರತಿಜ್ಞೆ ಇದೆ, ಒಬ್ಬ ತಂದೆಯ ಹೊರತು ಮತ್ಯಾರೂ ಇಲ್ಲ. ಯಾವಾಗ ಸಂಸಾರವೇ ತಂದೆಯಾಗಿದ್ದರೆ ಇನ್ನೊಬ್ಬರ್ಯಾರೂ ಇಲ್ಲವೇ ಇಲ್ಲವೆಂದಾಗ ಸ್ವತಃ ಹಾಗೂ ಸಹಜ ಯೋಗಿ ಸ್ಥಿತಿ ಸದಾಕಾಲವಿರ್ತದೆ. ಒಂದು ವೇಳೆ ಇನ್ನೊಬ್ಬರೇನಾದರೂ ಇದ್ದಾರೆಂದರೆ ಇಲ್ಲಿ ಬುದ್ಧಿ ಹೋಗಬಾರದು, ಅಲ್ಲಿ ಹೋಗಬಾರದು ಎಂದು ಕಷ್ಟಪಡಬೇಕಾಗ್ತದೆ. ಆದರೆ ಒಬ್ಬ ತಂದೆಯೇ ಎಲ್ಲವೂ ಆಗಿದ್ದಾರೆಂದಾಗ ಬುದ್ಧಿ ಎಲ್ಲಿಯೂ ಹೋಗಲು ಸಾಧ್ಯವಿಲ್ಲ. ಇಂತಹ ಸಹಜ ಯೋಗಿ, ಸಹಜ ಸ್ವರಾಜ್ಯ ಅಧಿಕಾರಿ ಆಗ್ತೀರಿ. ಅವರ ಚೆಹರೆಯಲ್ಲಿ ಆತ್ಮೀಯ ಹೊಳಪು ಏಕರಸ ಒಂದೇ ರೀತಿ ಇರ್ತದೆ. ಸುವಾಕ್ಯ: ತಂದೆಯ ಸಮಾನ ಅವ್ಯಕ್ತ ಹಾಗೂ ವಿಧೇಯಿಯಾಗುವುದು ಇದೇ ಅವ್ಯಕ್ತ ಪಾಲನೆಗೆ ಪ್ರತ್ಯಕ್ಷ ಪ್ರಮಾಣವಾಗಿದೆ. ಒಳ್ಳೆಯದು. ಓಂ ಶಾಂತಿ.